ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತಿನ ದಿನ ಬಾದಾಮಿ ಅಮಾವಾಸ್ಯೆ ಜೊತೆ ಇವತ್ತು ಶನಿ ಜಯಂತಿ ಕೂಡ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಶನಿಯ ಆರಾಧನೆಯನ್ನು ಮಾಡ್ತಾರೆ. ದಯವಿಟ್ಟು ನಿಮಗೆ ಏನಾದರೂ ಸಾಡೆ ಸಾತಿ ಕಾಟಗಳಿದೆ, ನವಗ್ರಹ ದೋಷಗಳಿದೆ, ಅಂಗಾರಕ ದೋಷಗಳಿದೆ, ಕುಜ ದೋಷಗಳಿದೆ ಅಂತ ಅನ್ನೋರು ಖಂಡಿತವಾಗ್ಲೂ ಇವತ್ತಿನ ದಿನ ಶನಿದೇವನ ದೇವಸ್ಥಾನಗಳಿಗೆ ಹೋಗಿ ಖಂಡಿತವಾಗ್ಲೂ ನೀವು ತೈಲಾಭಿಷೇಕಕ್ಕೆ ಸ್ವಲ್ಪ ದುಡ್ಡನ್ನು ನೀವು ಕೊಡ್ಬೋದು. ಅಕಸ್ಮಾತು ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಶನಿಮಹಾತ್ಮ ದೇವಸ್ಥಾನದಲ್ಲಿ ನೀವೇ ಸ್ವತಃ ತೈಲಾಭಿಷೇಕ ಮಾಡುವಂಥ ಅದೃಷ್ಟ ಇದ್ದರೆ, ಅಂದರೆ ವಿಗ್ರಹಕ್ಕೆ ನೀವೇ ನಿಮ್ಮ ಕೈಯಾರ ಎಳ್ಳೆಣ್ಣೆಯನ್ನು ತಗೊಂಡೋಗಿ ಅಭಿಷೇಕ ಮಾಡುವಂಥ ಭಾಗ್ಯ ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ದಿನ ಆ ಸ್ಥಳಗಳೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ನೀವು ಇವತ್ತಿನ ದಿನ ಶನಿ ಜಯಂತಿ ಆಗಿರೋದ್ರಿಂದ, ಅಂದರೆ ಶನಿಯು ಹುಟ್ಟಿದಂಥ ದಿನ ಆಗಿರೋದ್ರಿಂದ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಇದು ಒಳ್ಳೆ ದಿನ ಆಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಿಮ್ಮ ಸುತ್ತಮುತ್ತ ಯಾವುದೇ ಇರಲಿ, ಅದರಲ್ಲೂ ಎಳ್ಳೆಣ್ಣೆಯಿಂದ ನೀವು ತೈಲಾಭಿಷೇಕ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ದೃಷ್ಟಿಲಿ ಅಥವಾ ನಮ್ಮ ಆರೋಗ್ಯದಲ್ಲಿ ಯಾವುದಾದ್ರೂ ಗ್ರಹಗತಿಗಳಿಂದ ಆರೋಗ್ಯ ಸಮಸ್ಯೆಗಳಿದ್ದರೆ ಅಥವಾ ನಮಗೆ ಆರೋಗ್ಯ ಸಮಸ್ಯೆ ಬಂದು ಮೃತ್ಯು ಕಂಟಕ ಕಾಡ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಅದು ನಿವಾರಣೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ಶನಿ ಜಯಂತಿ ಇರೋದ್ರಿಂದ ಖಂಡಿತವಾಗ್ಲೂ ನೀವು ದಾನನ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಕಪ್ಪು ಎಳ್ಳಿಗೆ ಸಂಬಂಧಪಟ್ಟಂತಹ ಆಹಾರನ ನೀವು ದಾನ ಮಾಡ್ಬೋದು. ಈ ದೇವಸ್ಥಾನಕ್ಕೆ ನೀವು ಕಪ್ಪು ಎಳ್ಳನ್ನು ಇವತ್ತು ದಾನವಾಗಿ ಕೊಡೋದ್ರಿಂದ ನಮ್ಮ ಕರ್ಮಗಳು ಖಂಡಿತವಾಗ್ಲೂ ಹರಿಯುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಕಪ್ಪು ಎಳ್ಳನ್ನು ಬೆರೆಸಿದಂತಹ ಪುಳಿಯೋಗರೆನ ನೀವು ಇವತ್ತು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ಎಷ್ಟೋ ಜನ್ಮದ ಕರ್ಮಗಳು ಹರಿಯುತ್ತೆ. ಅಥವಾ ನೀವು ಕಪ್ಪು ಎಳ್ಳಿಂದ ಮಾಡಿರೋ ಅಂಥ ಉಂಡೆಗಳನ್ನ ನೀವು ಇವತ್ತು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ನೋಡಿ, ಅದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ತಿಳಿಸ್ತಿದ್ದೀನಿ. ಶನಿ ಜಯಂತಿಯು ನಾವು ಆಚರಿಸಲಾಗುವ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಈ ದಿನ ಸಂಪೂರ್ಣವಾಗಿ ಶನಿಯನ್ನು ನಾವು ಪೂಜಿಸಲು, ಆತನನ್ನು ಗೌರವಿಸಲು ಸಮರ್ಪಿತವಾಗಿದೆ. ಶನಿಯು 9 ಗ್ರಹಗಳಲ್ಲಿ ಒಬ್ಬನಾಗಿದ್ದಾನೆ ಮತ್ತು ವೈದಿಕ ಜ್ಯೋತಿಷ್ಯದ ಪ್ರಕಾರ ಶನಿಯು 9 ಗ್ರಹಗಳ ಅಧಿಪತಿಯಾಗಿರುತ್ತಾನೆ. ಶನಿದೇವನು ಕರ್ಮದ ದೇವತೆಯಾಗಿರುತ್ತಾನೆ ಮತ್ತು ನ್ಯಾಯದ ಅಧಿಪತಿ ಮತ್ತು ಶನಿಯ ಪ್ರಭಾವಕ್ಕೆ ಒಳಗಾದ ಜನರು ಬಹಳ ಸಮಯಪ್ರಜ್ಞೆ ಮತ್ತು ಶಿಸ್ತುಬದ್ಧರಾಗಿರುತ್ತಾರೆ. ಶನಿ ಜಯಂತಿಯನ್ನು ದೇಶಾದ್ಯಂತ ತಮ್ಮ ಪ್ರದೇಶ ಮತ್ತು ನಗರಗಳಿಗೆ ಅನುಗುಣವಾಗಿ ವಿವಿಧ ಆಚರಣೆಗಳು ಮತ್ತು ಸಂಪ್ರದಾಯಗಳನ್ನು ಅನುಸರಿಸುವ ಮೂಲಕ ಆಚರಿಸಲಾಗುತ್ತದೆ. 2024ರ ಶನಿ ಜಯಂತಿ ನಾವು ಈ ರೀತಿಯಾಗಿ ಆಚರಿಸುತ್ತೇವೆ. ನೋಡಿ, ಶನಿಯ ಜಯಂತಿ ಗುರುವಾರದ ದಿನ ಅಂದರೆ ಜೂನ್ 6ರಂದು ಬಂದಿರೋದ್ರಿಂದ ಅಮಾವಾಸ್ಯೆ ಪ್ರಾರಂಭ ಕೂಡ ಅವತ್ತೇ ಇರೋದ್ರಿಂದ ಇದು ಶುಕ್ರ ಗುರು ಅಂದರೆ ಬುಧವಾರ 5ನೇ ತಾರೀಕಿಂದನೇ ಕಮೆನ್ಸ್ ಆಗಿರುತ್ತೆ. ಬುಧವಾರ ಸಂಜೆ 7:54ರಿಂದ 2024ರ ಶನಿ ಅಮಾವಾಸ್ಯೆ ಮುಕ್ತಾಯ ಬಂದು 6ನೇ ತಾರೀಕು ಅಂದರೆ ಜೂನ್ 6ರಂದು ಸಂಜೆ 6:07 ಇರೋದ್ರಿಂದ ಅವತ್ತಿನ ದಿನ ನಾವು ಶನಿ ಜಯಂತಿನ ನಾವು ಆಚರಣೆ ಮಾಡಬೇಕಾಗುತ್ತೆ. ಅಂದರೆ ಇವತ್ತಿನ ದಿನ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಶನಿ ಜಯಂತಿಗೆ ಅಥವಾ ಶನಿ ಅಮಾವಾಸ್ಯೆ ಇರೋದ್ರಿಂದ ಹೆಚ್ಚಿನ ರೀತೀಲಿ ನಾವು ಶನಿಗೆ ಇವತ್ತು ಮುಖ್ಯವಾಗಿ ಎಳ್ಳೆಣ್ಣೆನ ಕೊಡಬೇಕಾಗುತ್ತೆ ಅಂತ ನಾನು ಹೇಳಿದ್ದೀನಿ. ಅದರಲ್ಲೂ ನೀವು ಕಪ್ಪು ವಸ್ತುಗಳನ್ನ ನೀವು ದಾನ ಮಾಡ್ಬೋದು, ಕೊಡೆ ದಾನ ಮಾಡ್ಬೋದು, ಅಥವಾ ನೀವು ಕಪ್ಪು ಬಟ್ಟೆನ ದಾನವಾಗಿ ಕೊಡ್ಬೋದು, ಅಥವಾ ಕಪ್ಪು ಕಂಬಳಿಗಳನ್ನ ನೀವು ಇವತ್ತು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ಶನಿಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಇವತ್ತಿನ ದಿನ ಶನಿಗೆ ಮುಖ್ಯವಾಗಿ ಯಾವತ್ತೂ ಅಷ್ಟೇ ನಾವು ಒಂದು ದೀಪದ ಎಣ್ಣೆನ ನಾವು ಕೊಡಬೇಕು ಅನ್ನುವಾಗ ಅಥವಾ ದಾನವಾಗಿ ಕೊಡಬೇಕು ಅನ್ನುವಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮೊದಲಿಗೆ ಒಂದು ಎಣ್ಣೆನ ನೀವು ತೊಗೊಂಬಂದು ಆ ಎಣ್ಣೆನ ನೀವು ಒಂದು ಕಬ್ಬಿಣದ ಬಾಣಲಿ ಅಥವಾ ಸ್ಟೀಲ್ ಬಾಣಲಿಗೆ ನೀವು ಅದನ್ನು ಸುರಿದು ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಎಣ್ಣೆಯಲ್ಲಿ ಮುಖನ ನೀವು ನೋಡಿಕೊಂಡು ಅದನ್ನು ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬ ಸದಸ್ಯರು ನೋಡಿಬಿಟ್ಟು ಅದನ್ನು ನೀವು ಮತ್ತೆ ಒಂದು ಪಾತ್ರೆಗೆ ಹಾಕಿ ಅಥವಾ ಒಂದು ಕವರ್ಗೆ ಹಾಕಿ ನೀವು ದೇವಸ್ಥಾನಕ್ಕೆ ಕೊಡೋದ್ರಿಂದ ನಿಮ್ಮ ಜನ್ಮದಲ್ಲಿ ಬಂದಿರೋ ಅಂಥ ಗ್ರಹಗತಿ ದೋಷಗಳು ಯಾವುದೇ ಇದ್ದರೂ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಣ್ಣೆನ ನಾವು ಮುಖನ ನೋಡಿಕೊಂಡು ಕೊಡೋದ್ರಿಂದ ನಮ್ಮಲ್ಲಿರೋ ಅಂಥ ಪ್ರತಿಬಿಂಬ ಆ ಎಣ್ಣೆಯಲ್ಲಿ ಬೀಳುತ್ತೆ. ಆ ಪ್ರತಿಬಿಂಬ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿರೋ ಅಂಥ ನೆಗೆಟಿವಿಟಿ ಇರ್ಬೋದು, ಕರ್ಮಗಳಿರ್ಬೋದು, ಅದೆಲ್ಲ ಎಣ್ಣೆ ಆಕರ್ಷಣೆ ಮಾಡಿದಂಥ ಎಣ್ಣೆ ನಾವು ಶನಿದೇವನಿಗೆ ಕೊಟ್ಟಾಗ, ಶನಿದೇವರ ಮುಂದೆ ಆ ಎಣ್ಣೆ ಹುರಿದಾಗ ನಮ್ಮ ಕರ್ಮಗಳು ಸವಿಯುತ್ತೆ ಅನ್ನೋ ದೃಷ್ಟಿಕೋನದಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ನಾವು ಮುಖ್ಯವಾಗಿ ಇವತ್ತಿನ ದಿನ ನಾವು ಶನಿ ದೇವರನ್ನು ಆರಾಧನೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಸಾಧ್ಯವಾದಷ್ಟು ಚಪ್ಪಲಿಗಳೇನಾದರೂ ಇದ್ದರೆ ದಯವಿಟ್ಟು ಯಾರಾದ್ರೂ ನಿಮಗೆ ಹೊಸ ಚಪ್ಪಲಿಗಳನ್ನ ದಾನವಾಗಿ ಕೊಡ್ತೀನಿ ಅಂದರೆ ಇವತ್ತಿನ ಬೆಳಗಿನ ಜಾವದಿಂದ, ಅಂದರೆ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ದೇವಸ್ಥಾನದಲ್ಲಿ ಅಥವಾ ಹೊಸ ಚಪ್ಪಲಿನೇ ತಗೊಳ್ಳಿ, ಅಥವಾ ಆ ಚಪ್ಪಲಿನ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಆ ಚಪ್ಪಲಿನ ಓಡಾಡಬೇಕಾಗುತ್ತೆ. ಓಡಾಡಿದ ನಂತರ ನೀವು ಸಾಯಂಕಾಲ ದೇವಸ್ಥಾನಕ್ಕೆ ದರ್ಶನ ಮಾಡಿ ಆ ಹೊಸ ಚಪ್ಪಲಿನ ನೀವು ದೇವಸ್ಥಾನದಲ್ಲಿ ಬಿಟ್ಟು ಬರೋದ್ರಿಂದ, ಅದನ್ನು ಯಾರಾದರೂ ಧರಿಸೋದ್ರಿಂದ ನಿಮ್ಮಲ್ಲಿರೋ ಅಂಥ ಕರ್ಮಗಳೆಲ್ಲ ಸವಿಯೋದಕ್ಕೆ ಇವತ್ತು ಒಂದು ಒಳ್ಳೆ ಕಾರಣ ಆಗುತ್ತೆ. ಅದರಲ್ಲೂ ನೀವು ಹೊಸ ಚಪ್ಪಲಿನ, ನೀವು ಧರಿಸಿದಂಥ ಚಪ್ಪಲಿನ ದೇವಸ್ಥಾನದಲ್ಲಿ ಬಿಟ್ಟು ಬಂದಿದ್ದೆ ಆದರೆ ಅದನ್ನು ನೀವು ಬೇರೆಯವ್ರು ಏನಾದ್ರೂ ಅದನ್ನು ಹಾಕ್ಕೊಂಡಾಗ ಅಥವಾ ಅದನ್ನು ಯೂಸ್ ಮಾಡಿದಾಗ ನಿಮ್ಮಲ್ಲಿರೋಂಥ ಕರ್ಮಗಳು ಎಷ್ಟೋ ಕಳೆಯುತ್ತೆ. ಯಾಕಂದರೆ ನಾವು ಕರ್ಮ ಕಳೆಯೋದಕ್ಕೋಸ್ಕರ ನಾವು ಇವತ್ತಿನ ದಿನ ಶನಿ ಜಯಂತಿ ಆಚರಣೆನ ಖಂಡಿತವಾಗ್ಲೂ ಮಾಡಲೇಬೇಕಾಗುತ್ತೆ. ಅದರಲ್ಲೂ ನಾವು ಇವತ್ತಿನ ದಿನ ಛಾಯಾದೇವಿಯ ಸಮೇತ ನಾವು ಪ್ರಾರ್ಥನೆ ಮಾಡಿದಾಗ, ಸೂರ್ಯದೇವನ ನಾವು ಪ್ರಾರ್ಥನೆ ಮಾಡಿದಾಗ, ಯಾಕಂದರೆ ನಾವು ಛಾಯಾದೇವಿ ಬಂದು ನೆರಳಿನ ಸಂಕೇತ ಆಗಿರ್ತಾರೆ. ಅಂಥ ಛಾಯಾದೇವಿಯ ಪುತ್ರನಾಗಿರುವಂಥ ಶನಿದೇವನ ನಾವು ಇವತ್ತು ಸ್ಮರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬಿದ್ದಿರೋ ಅಂಥ ಕಪ್ಪು ನೆರಳಿನ ಛಾಯೆಗಳೆಲ್ಲ ದೂರ ಆಗಿ ನಮ್ಮ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದರಲ್ಲೂ ನಾವು ಮುಖ್ಯವಾಗಿ ದೇವರ ಫೋಟೋ ಮುಂದೆ ಅಥವಾ ಅರಳಿ ಮರದ ಕೆಳಗೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸುವುದು. ಅಂದರೆ ಸಾಧ್ಯವಾದರೆ ನಿಮ್ಮ ಸುತ್ತಮುತ್ತ ಶನಿ ದೇವಸ್ಥಾನಗಳಿಲ್ಲ ಅಂದರೆ ಇವತ್ತಿನ ದಿನ ನೀವು ಅರಳಿ ಮರದ ಕೆಳಗಡೆ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಅರಳಿ ಮರ ಇದ್ದರೆ ಅಲ್ಲಿ ಹೋಗಿ ನೀವು ಸಾಸಿವೆ ಎಣ್ಣೆಯಿಂದ ಅಥವಾ ಎಳ್ಳೆಣ್ಣೆಯಿಂದ ನೀವು ಇವತ್ತಿನ ದಿನ ದೀಪ ಹಚ್ಚಿ ಬರೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಶನಿಯ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ, ಓಂ ಶಂ ಶನೇಶ್ಚರಾಯ ಸ್ವಾಮಿ ನಮಃ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ಹೇಳಿ ಅಲ್ಲಿ 2 ದೀಪಗಳನ್ನ ನೀವು ಹಚ್ಚಿ ಪೂಜೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಂಡಿರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು ಅಥವಾ ಯಾವುದೇ ಒಂದು ನೋವಲ್ಲಿ ನೀವು ಸಿಗಾಕೊಂಡಿದ್ರೆ ಆ ನೋವುಗಳಿಂದ ಮುಕ್ತಿ ಖಂಡಿತವಾಗ್ಲೂ ಸಿಗುತ್ತೆ. ಅದರಲ್ಲೂ ನಾವು ಅರಳಿ ಮರವನ್ನು ಪೂಜಿಸಿ ಶನಿಯ ಜಯಂತಿನ ನಾವು ಆಚರಣೆ ಮಾಡಿದ್ದೆ ಆದರೆ ಅಲ್ಲಿ ಶನಿದೇವನ ಸಮೇತ ಬ್ರಹ್ಮ ವಿಷ್ಣು ಮಹೇಶ್ವರ 3 ಜನರ ಆಶೀರ್ವಾದದ ಜೊತೆಗೆ ನಮಗೆ ಶನಿದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಶನಿಯ ಆಚರಣೆನ ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ನಮ್ಮ ಗ್ರಹಗತಿಗಳು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಆದರೆ ಗ್ರಹಗತಿಗಳು ಕೆಟ್ಟ ಕೆಟ್ಟ ಪರಿಣಾಮ ಬೀಳೋ ಅಂಥ ಸಂದರ್ಭದಲ್ಲಿ ನಾವು ಶನಿದೇವನ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆಮೇಲೆ ನೀವು ಇನ್ನೂ ಒಂದು ಪುಟ್ಟ ಉಪಾಯನ ಮಾಡ್ಬೋದು. ಇವತ್ತಿನ ದಿನ ಶನಿ ದೇವಸ್ಥಾನದಲ್ಲಿ ನವಗ್ರಹಗಳಿರುತ್ತಲ್ಲ, ಆ ನವಗ್ರಹಗಳ 9 ನವಗ್ರಹಗಳ ಸುತ್ತ ನೀವು ಸುತ್ತುವಾಗ ಯಾವುದೇ ಕಾರಣಕ್ಕೂ ಒಬ್ಬರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಇನ್ನೊಬ್ಬರ ಎದುರಿಗೆ ಖಂಡಿತವಾಗ್ಲೂ ಹೋಗಿ ಪ್ರಾರ್ಥನೆನ ಖಂಡಿತವಾಗ್ಲೂ ಮಾಡಬೇಡಿ. ಯಾಕಂದರೆ ನೀವು ಮಾಡೋ ಪ್ರಾರ್ಥನೆ ನಿಮಗೆ ಮಾತ್ರ ಪ್ರತಿಫಲ ಕೊಡಬೇಕು ಅಂದರೆ ಅದು ನೀವು ಸಪ್ರೇಟಾಗಿ ನಿಂತ್ಕೊಂಡು ನವಗ್ರಹ ಕಲ್ಲುಗಳನ್ನ ನೀವು ಸುತ್ತುವಂಥ ಪ್ರಯತ್ನ ಪಡಿ. ಯಾಕಂದರೆ ನಾವು ಯಾವುದೇ ಒಂದು ದೇವರ ಮುಂದೆ ನಾವು ಬೇಡ್ಕೊಳ್ಳುವಾಗ ಇನ್ನೊಬ್ಬರು ಬೇಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಅಥವಾ ಬೆನ್ನಿಂದೆ ಅಥವಾ ಮುಖದಿಂದ ನೀವು ಓಡಾಡಿದ್ರೆ ಅವರಲ್ಲಿರೋ ಅಂಥ ನೆಗೆಟಿವಿಟಿ ಅಥವಾ ಅವರು ಮಾಡಿರೋ ಅಂಥ ಕರ್ಮಗಳು ಅಥವಾ ಅವ್ರದ್ದು ಏನೋ ನೋವುಗಳಿರುತ್ತೆ, ಆ ನೋವುಗಳು ನಾವು ಓಡಾಡ್ತಾ ಇರುವಾಗ ಅವರ ಮುಂದೆ ಹಿಂದೆ ಆ ನೋವುಗಳಿರ್ಬೋದು, ಅವರ ಕಷ್ಟದ ಅವರು ಕೇಳ್ಕೊತಾ ಇರೋ ಅಂಥದ್ದು ನಿಮಗೆ ಬೀಳ್ಬಿಡ್ಬೋದು. ಅಂದರೆ ಶನಿಯ ದೃಷ್ಟಿಗಳು ಅಥವಾ ನವಗ್ರಹಗಳಲ್ಲಿರೋಂಥ ದೇವತೆಗಳ ದೃಷ್ಟಿಗಳು ನಿಮಗೆ ಬೀಳ್ಬೋದು. ಅಂದರೆ ಅವರು ಒಳ್ಳೇದು ಕೇಳ್ಕೊಂಡ್ರೆ ಅಥವಾ ಒಳ್ಳೇದು ಕೇಳಿದ್ರೆ ನಿಮಗೆ ಒಳ್ಳೇದೇ ಆಗ್ಬೋದು, ಅಥವಾ ಅವರು ಕೆಟ್ಟದ್ದು ಕೇಳ್ಕೊತಿರ್ತಾರೋ ಆ ವೈಬ್ರೇಷನು ನಮ್ಮ ದೇಹದ ಮೇಲೆ ಮತ್ತು ನಮ್ಮ ಮನಸ್ಸಿನ ಮೇಲೆ ಬೀಳೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಶನಿ ದೇವಸ್ಥಾನಗಳಲ್ಲಿ ಮತ್ತು ನವಗ್ರಹ ಕಲ್ಲುಗಳ ಮುಂದೆ ದಯವಿಟ್ಟು ನೀವು ಸಪ್ರೇಟಾಗಿ ನಿಂತ್ಕೊಂಡು ಪ್ರಾರ್ಥನೆನ ಮಾಡಿ. ಯಾಕಂದರೆ ಎಲ್ಲ ದೇವರುಗಳಿಗಿಂತ ಕರ್ಮದ ದೇವತೆ ಆಗಿರುವಂಥ ಶನಿದೇವರು ತುಂಬ ಅಸಾಧಾರಣ ದೇವತೆ ಆಗಿರ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ಸಾಧ್ಯವಾದಷ್ಟು ನವಗ್ರಹಗಳ ಕಲ್ಲುಗಳ ಹತ್ರ ನೀವು ಪ್ರಾರ್ಥನೆ ಮಾಡುವಾಗ ನೀವು 9 ನಾಣ್ಯಗಳನ್ನ ನೀವು ಇಟ್ಕೊಂಡು ಪ್ರತಿಯೊಂದು ನಾಣ್ಯ ನವಗ್ರಹಗಳ ವಿಗ್ರಹದ ಮುಂದೆ 9 ನಾಣ್ಯಗಳಂದರೆ ಒಂದೊಂದು ವಿಗ್ರಹಗಳದ ಮುಂದೆ ಒಂದೊಂದು ನೀವು ಒಂದೊಂದು ರೂಪಾಯಿ ಕಾಯಿನ್ ಇಟ್ಟು ಇವತ್ತು ನೀವು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೇಳ್ಕೊಬೋದು. ಯಾಕಂದರೆ ನವಗ್ರಹಗಳಲ್ಲಿರೋವಂಥ ಎಲ್ಲ ದೇವರ ಆಶೀರ್ವಾದ ನಿಮಗೆ ಶನಿಯ ಮುಖಾಂತರ ಇವತ್ತು ಸಿಗಬೇಕು ಅಂದಾಗ ಆ 9 ಕಾಯಿನ್ಗಳನ್ನು ಒಂದೊಂದು ವಿಗ್ರಹದ ಹತ್ರ ಒಂದೊಂದನ್ನು ಇಟ್ಟು ನೀವು ಎಲ್ಲ ಗ್ರಹಗಳ ಆಶೀರ್ವಾದನ ಪಡ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ಇವತ್ತಿನ ದಿನ ನೀಲಿ ಬಣ್ಣದ ಹೂಗಳನ್ನ ನೀವು ಶನಿದೇವನಿಗೆ ಅರ್ಪಣೆ ಮಾಡೋದ್ರಿಂದ, ಅದರಲ್ಲೂ ಶಂಖಪುಷ್ಪ ಹೂವು ಏನಾದರೂ ನಿಮಗೆ ಸಿಕ್ಕಿದ್ದೇ ಆದರೆ ಅದನ್ನು ನೀವು ಇವತ್ತು ದಾನ ದೇವರಿಗೆ ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಶನಿಗೆ ಸಂಬಂಧಪಟ್ಟಂತಹ ಹಳದಿ ಹೂಗಳು, ಅಕಸ್ಮಾತು ನಿಮಗೆ ನೀಲಿ ಬಣ್ಣದ ಹೂಗಳು ಸಿಕ್ಕಿಲ್ಲ ಅಂದರೆ ಇವತ್ತಿನ ದಿನ ಹಳದಿ ಬಣ್ಣದ ಹೂಗಳನ್ನ ನೀವು ವಿಗ್ರಹಗಳ ಮುಂದೆ ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮಲ್ಲಿರೋ ಅಂಥ ಗ್ರಹಗತಿ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದರ ಉಪಯೋಗವನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಇವತ್ತಿನ ದಿನ ನೀವು ಮಕ್ಕಳಿಗೆ ಏನಾದ್ರೂ ದಾನ ಕೊಡ್ತೀನಿ ಅಂತ ಅಂದರೆ ನೀವು ಮುಖ್ಯವಾಗಿ ಎಳ್ಳು ಉಂಡೆಗಳು ಅಂದರೆ ಕಪ್ಪು ಎಳ್ಳಿನಿಂದ ಮಾಡಿದಂಥ ಉಂಡೆಗಳನ್ನ ನೀವು ಮಕ್ಕಳ ಕೈಯಾರೆ ನೀವು ದಾನನ ಅಂದರೆ ನೀವು ಉಂಡೆಗಳನ್ನ ಮಾಡಿ ಮಕ್ಕಳ ಕೈಗೆ ಕೊಟ್ಟು ಆ ಮಕ್ಕಳುಗಳು ಅದನ್ನು ಬೇರೆಯವ್ರಿಗೆ ಹಂಚೋದ್ರಿಂದ ಇವತ್ತಿನ ದಿನ ನಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ತೊಂದರೆ ಇರಲಿ, ಅಪಮೃತ್ಯು ದೋಷಗಳಿರಲಿ, ಆರೋಗ್ಯದ ಸಮಸ್ಯೆಗಳಿದ್ದರೆ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಶನಿಯ ಜಯಂತಿನ ವಿಶೇಷವಾದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಅದರಲ್ಲೂ ಮುಖ್ಯವಾಗಿ ನೀವು ಈ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಓಂ ಶಂ ಶನೇಶ್ಚರಾಯ ನಮಃ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ನೋಡಿ, ಈ ಮಂತ್ರನ ನೀವು 108 ಸರಿ ಇವತ್ತು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಅಕಸ್ಮಾತ್ ನಿಮಗೆ ದೇವಸ್ಥಾನಗಳಿಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಅರಳಿ ಮರದ ಕೆಳಗಡೆ ಕುತ್ಕೊಂಡು ನೀವು ನಾನು ಹೇಳ್ಕೊಟ್ಟಿರೋಂಥ ಈ ಮಂತ್ರನ 108 ಸರಿ ನೀವು ಇವತ್ತು ಜಪಿಸಿದ್ದೇ ಆದರೆ ಖಂಡಿತವಾಗ್ಲೂ ಶನಿಯಿಂದ ಬರೋಂಥ ಯಾವುದೇ ದೋಷಗಳಿರ್ಬೋದು, ಆ ದೋಷಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನೋಡಿ, ಆ ಮಂತ್ರ ಇನ್ನೂ ಒಂದು ಸರಿ ಹೇಳ್ತೀನಿ. ಓಂ ಶಂ ಶನೇಶ್ಚರಾಯ ನಮಃ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ನೋಡಿ, ಈ ಮಂತ್ರನ ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಈ ಮಂತ್ರ ದೊಡ್ಡದಾಗಿದೆ, ನಮ್ಮ ಕೈಲಿ ಹೇಳೋಕ್ಕಾಗಲ್ಲ ಅಂದರೆ ನಾನು ಸರಳವಾದ ಮಂತ್ರ ಹೇಳ್ಕೊಡ್ತೀನಿ. ಓಂ ಶಂ ಶನೇಶ್ಚರಾಯ ನಮಃ. ನೋಡಿ, ಇನ್ನೂ ಒಂದ್ಸರಿ ಹೇಳ್ತೀನಿ. ಓಂ ಶಂ ಶನೇಶ್ಚರಾಯ ನಮಃ ಅಂತ ನೀವು 108 ಸರಿ ನೀವು ಈ ಮಂತ್ರನ ಇವತ್ತು ನೀವು ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ದೋಷಗಳಿದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಇದರ ಉಪಯೋಗನ ಮಾಡ್ಕೊಳ್ಳಿ. ಇವತ್ತು ಬಡಬಗ್ರಿಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಅನ್ನದಾನ ಮಾಡಿ, ಅಥವಾ ನಿಮ್ಮಲ್ಲಿರೋ ಅಂಥ ವಸ್ತುಗಳು, ನಿಮಗೆ ಯಾವ ವಸ್ತುಗಳನ್ನ ನಿಮಗೆ ದಾನವಾಗಿ ಕೊಡಬೇಕು ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ಮುಖ್ಯವಾಗಿ ಇವತ್ತಿನ ದಿನ ಕಬ್ಬಿಣದ ವಸ್ತುಗಳನ್ನ ಖಂಡಿತವಾಗ್ಲೂ ಮನೆಗೆ ತರಕ್ಕೆ ಹೋಗ್ಬೇಡಿ. ಯಾವ್ದ್ಯಾವುದು ಅಂದರೆ ಮಂಚ ಇರ್ಬೋದು, ಕತ್ತರಿ ಇರ್ಬೋದು, ಬ್ಲೇಡ್ ಇರ್ಬೋದು, ಇಂಥ ವಸ್ತುಗಳನ್ನ ನೀವು ಇವತ್ತು ಖರೀದಿ ಮಾಡಿದ್ದೇ ಆದರೆ ಮನೆಗೆ ಯಾವಾಗ್ಲೂ ಶನಿ ಕಾಟ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಸಾಧ್ಯವಾದಷ್ಟು ಇವತ್ತಿನ ದಿನ ಕಬ್ಬಿಣದ ಸಾಮಗ್ರಿಗಳನ್ನ ಯಾವುದನ್ನೇ ಆಗಲಿ ಕೊಂಡ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಅದರಲ್ಲೂ ಮುಖ್ಯವಾಗಿ ಇವತ್ತಿನ ದಿನ ಹೇರ್ ಕಟ್ ಮಾಡಿಸೋದು ಅಥವಾ ನೀವು ಶೇವ್ ಮಾಡ್ಕೊಳ್ಳೋದು ಈ ರೀತಿ ಎಲ್ಲನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇವತ್ತು ಹೇರ್ ಕಟ್ ಮಾಡೋದ್ರಿಂದ ಅಥವಾ ಶೇವ್ ಮಾಡೋದ್ರಿಂದ ಮನೆಗೆ ನಮಗೆ ಅಪಮೃತ್ಯು ದೋಷಗಳು ಬರೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಮಾಹಿತಿಗಳನ್ನ ತಿಳ್ಕೊಂಡು ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಯೋಚನೆ ಮಾಡಿ ಮಾಡಿ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.